ಸಿಎಂ ಸಿದ್ದರಾಮಯ್ಯಗೆ ಇಂಥ ದೌಲತ್ತು ಬೇಕಿತ್ತ? ರಾಜ್ಯದಲ್ಲಿ ಬರದ ಛಾಯೆ ಇದ್ರೂ ಐಷಾರಾಮಿ ಯಾತ್ರೆ ಸರಿನಾ? ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ವಾಗ್ದಾಳಿ. ಬರದಿಂದಾಗಿ ರೈತರು ಆತ್ಮಹತ್ಯೆ ದಾರಿ ತುಳಿದಿದ್ದಾರೆ. ಅರವತ್ತು ಲಕ್ಷ ರೈತರು ಬರದಿಂದ ತತ್ತರಿಸಿ ಹೋಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ಇದು ಬೇಕಾ? ಸಿಎಂ ಸಿದ್ದರಾಮಯ್ಯಗೆ ಇಂಥ ದೌಲತ್ತು ಬೇಕಿತ್ತ? ರಾಜ್ಯದಲ್ಲಿ ಬರದ ಛಾಯೆ ಇದ್ರೂ ಕೂಡ ಐಷಾರಾಮಿ ಯಾತ್ರೆ ಸರೀನಾ ಅಂತ ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ವಾಗ್ದಾಳಿಯನ್ನ ಮಾಡಿದ್ದಾರೆ. ಬರದಿಂದಾಗಿ ರೈತರು ಆತ್ಮಹತ್ಯೆ ದಾರಿ ತುಳಿದಿದ್ದಾರೆ. ಅರವತ್ತು ಲಕ್ಷ ರೈತರು ಬರದಿಂದ ತತ್ತರಿಸಿ ಹೋಗಿದ್ದಾರೆ. ಬೇರೆ ರಾಜ್ಯಗಳಿಗೆ ರೈತರು ಗುಳೆ ಹೋಗುವಂತಹ ಪರಿಸ್ಥಿತಿ ಇದೆ. ಬರದ ಛಾಯೆ ಇದ್ರೂ ಕೂಡ ಐಷಾರಾಮಿ ಜೆಟ್ ಯಾತ್ರೆ ಯಾಕೆ ಬೇಕಿತ್ತು? ಸಿದ್ದರಾಮಯ್ಯ ಸಮಾಜವಾದಿ ಅಂತ ಹೇಳ್ತಾರೆ, ಇದೇನ ಅವರ ಸಮಾಜವಾದ? ಇಂತಹ ಸಂದರ್ಭದಲ್ಲಿ ದೌಲತ್ತು ಮಾಡುವಂತಹ ಅವಶ್ಯಕತೆ ಇತ್ತ? ಸಿಎಂ ಜೆಟ್ ಯಾತ್ರೆಯನ್ನ ನಾನು ಖಂಡಿಸ್ತೇನೆ ಅಂತ ಹೇಳಿ ಆರ್ ಅಶೋಕ್ ಕಿಡಿಕಾರಿದ್ದಾರೆ.
ಒಂದ್ ಕಡೆ ಅವರು ಗುಳೆ ಹೋಗ್ತಾ ಇದ್ದಾರೆ, ಇನ್ನೊಂದು ಕಡೆ ಮಕ್ಕಳು ಜೆ ಸಿ ಬಿಯಲ್ಲಿ ಶಾಲೆಗಳಿಗೆ ಹೋಗ್ತಾ ಇದ್ದಾರೆ. ಎರಡು ಫೋಟೋ ಇದೆ ನಿಮ್ಮ ಮುಂದೆ. ಇವರಿಗೆ ಬರದಲ್ಲಿ ದೌಲತ್ತು. ಜಮೀರ್ ಅವರೇ ಟ್ವೀಟ್ ಮಾಡಿದ್ದಾರೆ, I am going with proud with chief minister jet flight. ಇಲ್ಲೊಂದಿದೆ, ಶಾಲೆಗೆ ಜೆ ಸಿ ಬಿಯಲ್ಲೇ ಪಯಣ. We are suffering from travelling in J C B, suffering travelling in J C B ಒಂದ್ ಕಡೆ ಮಕ್ಕಳು, ಇನ್ನೊಂದು ಕಡೆ ಜೆಟ್ಟಲ್ಲಿ we are very proud to travel Vidhana Soudha ಅಂತ ಹೇಳಿ ಟ್ವೀಟ್ ಮಾಡಿದ್ದಾರೆ. ನೋಡಿ, ಎರಡು ಬರದ ಛಾಯೆ ಇರುವಂಥ ಸಂದರ್ಭದಲ್ಲಿ ಎರಡು ಫೋಟೋ, ಜೆ ಸಿ ಬಿ ಮತ್ತು ಜೆಟ್ಟಲ್ಲಿ ಹೋಗ್ತಾ ಇರುವಂಥ ಫೋಟೋನ ನೋಡಿದ್ದೀವಿ. ಇದು ಬೇಕಾಗಿತ್ತ ಇವ್ರಿಗೆ?
ಸಿದ್ದರಾಮಯ್ಯನವರು ನಾವು ಸಮಾಜವಾದಿ ಸಮಾಜವಾದಿ ಅಂತ ಹೇಳ್ತಾರೆ. ಇದಾನ ಸಮಾಜಿ ಸಮಾಜವಾದಿ? ಮಕ್ಕಳನ್ನ ಜೆ ಸಿ ಬಿ ಕಳಿಸಿ ನೀವು ಜೆಟ್ಟಲ್ಲಿ ಓಡಾಡೋದನ್ನ ಸಮಾಜವಾದಿ? ರಾಜ್ಯದಲ್ಲಿ ಬರ ಇರುವಂಥ ಸಂದರ್ಭದಲ್ಲಿ ಇದೆಲ್ಲ ಅವಶ್ಯಕತೆ ಇತ್ತಾ? ಇನ್ನೇನು ಕೋವಿಡಿನ ಮಹಾಮಾರಿ ಕೂಡ ಆಗಲೇ ಕಾಲಿಟ್ಟು ಹದಿನೈದು ಇಪ್ಪತ್ತು ದಿನ ಆಗಿದೆ, ಪ್ರಾರಂಭ ಆಗಿದೆ, ಕೇರಳದಲ್ಲಿ ಶುರುವಾಗಿದೆ. ನಾರ್ಮಲಿ ಕೇರಳಕ್ಕೆ ಬಂದರೆ Karnataka next, that is the process. ನಾನು ಕೂಡ ಕೋವಿಡ್ ಇನ್ಚಾರ್ಜ್ ಆಗಿ ಎರಡು ವರ್ಷ ಕೆಲಸ ಮಾಡಿದ್ದೀನಿ. ಕೇರಳ ಬಂದ ತಕ್ಷಣ ಕರ್ನಾಟಕಕ್ಕೆ ಬಂದೇ ಬರ್ತದೆ. ಒಂದು ಕಡೆ ಬರ, ಇಂಥ ಸಂದರ್ಭದಲ್ಲಿ ಈ ಥರದ ದೌಲತ್ತು ನಿಮಗೆ ಅವಶ್ಯಕತೆ ಇತ್ತಾ? ಇದು ಬೇಕಾಗಿತ್ತ? ಬರದಲ್ಲಿ ನಿಮಗೆ ದೌಲತ್ತು ಮಾಡುವಂಥ ಅವಶ್ಯಕತೆ ಇತ್ತಾ ಅನ್ನೋ ಪ್ರಶ್ನೆ ಇವತ್ತು ಕಾಡ್ತಾ ಇದೆ ಜನಗಳಿಗೆ. ಇದನ್ನು ನಾನು ಬಹಳ ಖಂಡಿಸ್ತೀನಿ ಇದನ್ನು.